ಸರಿಯಾಗಿ ಹಾಕೊಂಡಿಲ್ಲ, ಏನು ಕಾಣ್ತಾ ಇಲ್ಲ.
ನೀನು ಹೇಳಿದ್ದು ಚೂರು ಹಾಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ರೇಷನ್ ಇವಾಗ ಎಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ಇಷ್ಟು ರೇಷನ್ ತರಿಸಿದ್ದೀನಿ. ಎಲ್ಲ ಸ್ವೀಟ್ ಮಾಡೋದು, ಅಡುಗೆ ಮಾಡೋದು, ಇದನ್ನೆಲ್ಲ ಮಾಡುವಾಗ ಹಂಗೆ. ಇದು ನೋಡಿ, ಮಾಮಾ ಅರ್ತ್ ಅವ್ರದ್ದು ಲಿಪ್ ಬಾಮ್ ಮಾಡಿದೆ ನನ್ನ ಮಗಳಿಗೆ. ಆಮೇಲೆ ಇದೊಂದು ಹಣ್ಣು ಮಾಡಿದ್ದೀನಿ. ಫಸ್ಟ್ ಟೈಮ್ ಇದು ತಿಂತಾ ಇರೋದು. ಹೆಂಗಿದೆ ಅಂತ ತಿಂದು ನೋಡೋಣ ಬನ್ನಿ. ಇದೆಲ್ಲ ಹಬ್ಬದ ಐಟಮ್ ಎಲ್ಲ, ಊದ್ಗಡ್ಡಿ, ಇದು ಬೆಲ್ಲದ ಪುಡಿ, ಇದೆಲ್ಲ ಕಾಳುಗಳು, ಇದು ಕಡಲೆ ಬೀಜ, ಮೈದಾ ಹಿಟ್ಟು, ಆಮೇಲೆ ಎಣ್ಣೆ ಎಲ್ಲ ಮಾಡಿದ್ದೀವಿ. ಇವಾಗೆ ಜಸ್ಟ್ ಮಾಡಿರೋದು, 10 ನಿಮಿಷಕ್ಕೆ ತಂದು ಕೊಟ್ಟಿದ್ದಾರೆ. ಹ್ಞೂ, ಅದು ಲಿಪ್ಸ್ಟಿಕ್ ಥರನೂ ಲಿಪ್ ಬಾಮ್ ಥರನೂ, ಲಿಪ್ಸ್ಟಿಕ್ ಥರ ಲಿಪ್ ಬಾಮ್ ಥರ ಯೂಸ್ ಮಾಡೋದು. ಒಂದು ಸತಿ ಹಾಕಿದ್ರೆ ಸಾಯಂಕಾಲ ತನಕ ಇರ್ತದೆ. ನೀನು ಮನೆಗೆ ಬಂದು ಒಂದು ಸತಿ ಹಾಕಬೇಡ.
ಇಲ್ಲ, ಹೌದು, ಊಟ ತಿನ್ಬೇಕಾದ್ರೆ.
ಅದು ನಿನ್ನ ಸ್ಕಿನ್ ಕಲರೇ ತರಿಸಿರೋದು.
ಊಟ ತಿನ್ಬೇಕಾದ್ರೆ ಗೊತ್ತೈತೆ.
ಹೋಗಲ್ಲ ಅದು. ಅಲ್ಲಿ ಎಷ್ಟು ಅಂತ ಕೊಟ್ಟವ್ರೆ ನೋಡಿ, ಎಷ್ಟು ಅವರು? 12 ಅವರ್ಸು. 12 ಅವರ್ಸ್ ಹೋಗಲ್ಲ.
ಹ್ಞೂ.
12 ಅವರ್ ಅಂದರೆ ಬೆಳಗ್ಗೆ ಹಾಕಿದ್ರೆ ಸಾಯಂಕಾಲ ತನಕ ಇರ್ತದೆ. ಹಾಕೋದನ್ನ ಸರಿಯಾಗಿ ಹಾಕೋದು ಕಲ್ತ್ಕೊ, ವೇಸ್ಟ್ ಮಾಡಬೇಡ.
ನೋಡೋಣ.
ಎಷ್ಟು ದುಡ್ಡದು? ಮಾಮಾ ಅರ್ತ್ ಅವ್ರದ್ದು ತರಿಸ್ಕೊಟ್ಟಿದ್ದೀನಿ.
ಹಾಕೊಂತೀನಲ್ಲ, ಗೊತ್ತಾಗ್ತೈತೆ.
ತುಟಿ ಸಾಫ್ಟ್ ಆಯ್ತಾ ಇವಾಗ?
ಒಂದ್ ದಿವ್ಸದಲ್ಲಿ ಏನು ಗೊತ್ತಾಗಲ್ಲ.
ಇವಾಗ ಹಾಕಿರೋದಕ್ಕೆ ಫೀಲಿಂಗ್ ಹೆಂಗೈತೆ ಅಂತ ಹೇಳು, ಜಾಸ್ತಿ ಮಾತಾಡಬೇಡ ಅಹಂಕಾರದವಳು.
ಏನ್ ವಾಸನೆ ಒಂಥರ ಐತೆ.
ಹಿಂಗ ಅನ್ಕೋ, ಹಿಂಗೆ ಹೆಂಗೈತೆ?
ವಾಸನೆ ಚೆನ್ನಾಗೈತೆ.
ಸಾಫ್ಟ್ ಆಗೈತಾ? ಹ್ಞೂ ಬಿಡು. ಇವಾಗ ಹಣ್ಣು ತಿನ್ನೋಣ. ಏನಾದರೂ ತರಿಸ್ಕೊಟ್ರೆ ಅದಕ್ಕೊಂದು ಹೇಳ್ತಾಳೆ, ಇಲ್ಲ ಅಂತ ಕೇಳೋದು, ತರ್ಸ್ದಾಗ ಒಂದು ಹೇಳೋದು.
ಎರೇಸರ್ ಇಲ್ಲ ಅಂತ ಬರ್ಕೊಂಡ್ರೆ.
ಅದ್ರಲ್ಲಿ ಎರೇಸರ್ ಬರೋದಿಲ್ಲ.
ಲಿಪ್ ಬಾಮ್ ತಗೊಂಡು ಹಚ್ಕೊಂತೀಯ.
ಇವಾಗ ಇದನ್ನ ಓಪನ್ ಮಾಡೋಣ.
ಅದೇ ಅದು.
ಫಸ್ಟ್ ಟೈಮ್ ತಿಂತಾ ಇರೋದು ಫ್ರೆಂಡ್ಸ್ ಈ ಹಣ್ಣು, ಫಸ್ಟ್ ಟೈಮ್.
ನೋಡು, ಸೇಮ್ ಅದೇ ಅದು.
ಯಾವುದು?
ಗಿಡದಿಂದ.
ಯಾರ್ಕೆ ಅದಲ್ಲ ಇದು. ಓ.
ಅದೇನೆ, ಅದ್ರ ಕಲರ್ ಚೇಂಜ್, ಪಿಂಕು ಪಿಂಕುದು ಮತ್ತೆ ಆರೆಂಜುದು.
ಅಲ್ಲೊಂದು ಸ್ಕೂಲ್ ಹತ್ರ ಒಂದು ಮರ ಐತೆ ಫ್ರೆಂಡ್ಸ್, ಇದೇ ಥರ ಐತೆ ಸೇಮು. ಆದರೆ ಅದು ಹಿಂಗೆ ಮುಟ್ಟಿದ್ರೆ ಸಾಕು, ಅದರಿಂದ ನೀರು ಬರುತ್ತೆ. ಇವಾಗ ಇದು ತಿನ್ನೋಣ, ಓಪನ್ ಮಾಡ್ತೀನಿ. ಹೆಂಗೆ ತಿನ್ನೋದಿದು? ಹಿಂಗೆ ಇಷ್ಟು ಗಟ್ಟಿಗೈತೆ, ಹೆಂಗೆ ಸುಳಿಯೋದಿದು? ಚಾಕ ಕೊಡು ಬಾ ಚಿನ್ನ.
ಕಾಯಿಯ ಇಷ್ಟು ಗಟ್ಟಿ ಐತೆ.
ತಿನ್ನೋದು ಹೆಂಗೆ ಅಂತ ಗೊತ್ತಿಲ್ಲ ಅಂದ್ರೆ ಸಾರಿಸಬಾರ್ದು.
ಹಣ್ಣುಗಳು ಫ್ರೂಟ್ಸ್ ಇದಕ್ಕೆ ಹೋದಾಗ ಅದರಲ್ಲಿ ಥರ ಥರ ಇಕ್ಕಿದ್ರೆ ಬಿಡು, ಗೊತ್ತಾಯ್ತು. ಈ ಥರ ಸುಳಿಯೋದು ಫ್ರೆಂಡ್ಸ್.
ಸುಳಿಯೋದು.
ಫಸ್ಟ್ ಟೈಮ್ ತಿಂತಾ ಇರೋದು.
ಏನದು ಹೆಸರು?
ಹೆಂಗೈತೆ ಅಂತ ರಾಂಬುಟ್ಟ, ರಾಂಬುಟ ಅಂತೆ, ರಾಂಬುಟನ್.
ರಾಂಬೂಟ.
ರಾಂಬುಟನ್. ಏಯ್, ನಾನೇ ತಿಂತೀನಿ ಫಸ್ಟ್, ನಾನೇ ತಿಂತೀನಿ ಫಸ್ಟ್. ಹೆಂಗೈತೆ ಅಂತ. ಅಪ್ಪ, ಎಷ್ಟು ಗಟ್ಟಿ ಐತೆ ಇದು. ಹಾಂ, ಬಂತು ಬಂತು. ಸೇಮ್ ತಾಟಿಲಿ ಹಿಂಗೈತಲ್ಲ ಅದೇ ಥರ ನೋಡಿಲ್ಲಿ, ಈ ಥರ ನೋಡು.
ಮ್ಯಾಲ ಸಿಪ್ಪೆನೂ ತಿನ್ಬೋದು ಇರ್ಬೇಕು.
ಇಲ್ಲ, ಸಿಪ್ಪೆ ತಿನ್ನಂಗಿಲ್ಲ. ಇವಾಗ ಹಣ್ಣು ಬಂತು ನೋಡು. ನೀನು ಹೋಗಲ್ಲಿ, ವಿಡಿಯೋಗೆ ಬರಬೇಡ.
ನೀವು ನೋಡಮ್ಮ, ಹೆಂಗ್ ತಿನ್ಬೇಕಂತ ಹೇಳ್ಕೊಡ್ತವ್ರೆ. ಈ ಥರ ಕತ್ತರಿಸ್ಕೊಂಡು ನೀಟಾಗಿ.
ನಾನು ಹಂಗೆ ಕೈಯಲ್ಲೇ ಸುಳ್ದಿದ್ದೀನಿ. ಉಪ್ಪು ಖಾರ ಹಾಕೊಂಡು ತಿನ್ಬೇಕಂತ. ಹುಳಿ ಹಂಗಾರೆ ಹೋಗೋಗು. <laughs> ಫಸ್ಟ್ ಟೈಮ್ ತಿಂತಾ ಇದ್ದೀನಿ. ಹಿಂಗೈತಿ ನಾನು.
ಎಲ್ಲರೂ ಅದೇ ತೋರಿಸ್ತವ್ರೆ ನೋಡು, ಉಪ್ಪು ಖಾರ ಹಾಕೊಂಡು ತಿನ್ನು, ಉಪ್ಪು ಖಾರ ಹಾಕೊಂಡು ತಿನ್ನು ಅಂತ.
ಚೆನ್ನಾಗೈತೆ ಫ್ರೆಂಡ್ಸ್. ಸೇಮ್ ತಾಟಿಲಿಂಗ್ ಥರನೇ ಐತೆ.
ಹ್ಞೂ, ತಾಟಿ ಕಿತ್ತಾಕ್ಬಿಟ್ಟವ್ರೆ.
ತಾಟಿಲಿಂಗ್ ಗೊತ್ತಿಲ್ವ ನಿಂಗೆ? ಸೇಮ್ ಹಂಗೆ ಐತೆ. ಏ, ಸಕ್ಕತ್ತೈತೆ. ಬರೀ ನಿಂಗೋ ನಂಗೆ ಕೊಡ್ತೀನಿ.
ಇರು ಒಂದು ನಿಮಿಷ. ಅದನ್ನ
ಚಾಕ ಕೊಟ್ಟವಳೆ.
ಸಿಪ್ಪೆ ಥರ ಸುಲ್ಕೊಂಡು ತಿನ್ಬಾರ್ದು.
ಆದರೆ ಸಖತ್ ಗಟ್ಟಿ ಐತಮ್ಮ. ನಾನೇ ಕರೆಕ್ಟಾಗಿ ಸುಳ್ದಿರೋದು. ನೀನು ಅದನ್ನ ಇವಾಗ ಫೋನ್ ಇಕ್ಕಲ್ಲಿ, ನೆಟ್ ಆನ್ ಮಾಡಿ ಆಫ್ ಮಾಡಿಸ್ತೀನಿ ಇವಾಗ ಅವನ ಕೈಯಾಗ ನೋಡು.
ನಾನೇನು, ನಾನು ಇಲ್ಲಿ ರೂಟ್ ನೋಡ್ತಾ ಇದ್ದೀನಿ, ನೋಡ್ತಾ.
ಚೆನ್ನಾಗೈತೆ ಫ್ರೆಂಡ್ಸ್, ಸಖತ್ತೈತೆ. ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ಸೇಮ್ ತಾಟಿಲಿಂಗ್ ಇದೆಯಲ್ಲ ಅದೇ ಥರ ಟೇಸ್ಟು, ಆದರೆ ಇನ್ನೂ ಚೆನ್ನಾಗೈತೆ. ಏ ತಗ. ಒಳಗಡೆನೂ ಒಂದು ಬೀಜ ಐತೆ, ನೋಡ್ಕೊಂಡು ತಿನ್ರಿ.
ಉಪ್ಪು ಖಾರ ಹಾಕೊಂಡು ತಿನ್ಬೇಕು.
ನೀನು ಸುಮ್ಮನೆ ಹಂಗೆ ತಿನ್ನು. ಏ ಬಾ ಚಿನ್ನ.
ಇಷ್ಟೊಂದು ಕೊರಿತೈತೆ, ಏನೋ ಒಂಥರ ಐತೆ.
ಏನೋ ಹೊಸ ಹೊಸ ತಿನ್ಲಿ ಅಂದ್ರೆ ಹೇಳ್ತಾಳೆ.
ಹೆಂಗ್ ತಿನ್ನೋದು?
ಹಂಗೆ ಕಡ್ಕೊಂಡ್ ತಿನ್ನು, ಒಳಗೊಂದು ಸಣ್ಣ ಬೀಜ ಅದೇ. ಈಗ ಫುಲ್ ಇಕ್ಕಬೇಡ, ಕಡ್ಕೊಂಡ್ ತಿನ್ನು.
ಈ ಥರ ಕೊರಿಯನ್ನ ಯಾರು ತಿನ್ನಕ್ಕಾಗಲ್ಲ.
ಏಯ್ ತಿನ್ನೆ ಸುಮ್ಮನೆ. ಏನು ಅಲ್ಲಿ ಅಷ್ಟೊಂದು ಕೊರಿತಾ ಇಲ್ಲ.
ನಿನ್ನ ಫೋನ್ ಸರಿನೇ ಇಲ್ಲ.
ಏನಾಗೈತೆ ಫೋನ್?
ಭೂತದ ಥರ ಐತೆ.
ಓದ್ತಾ ನೀನು ಅದಕ್ಕೆ ಆ ಥರ ಅನ್ನ ಥರ ಇಲ್ಲ ಚಿಂಟು, ಚೆನ್ನಾಗಿ ಸ್ವೀಟ್ ಆಗೈತೆ.
ಗೊತ್ತು, ಚೆನ್ನಾಗೈತೆ.
ಕಡ್ಕೊಂಡ್ ತಿನ್ನು, ಇಷ್ಟಿಷ್ಟೇ ಕಡ್ಕೊಂಡ್ ತಿನ್ನು. ಅದೇನು ಚಾಕ್ಲೇಟಾ?
ಅವಳು ನುಂಗ್ತಾಳೆ.
ಫುಲ್ ಇಕ್ಕಣಕ್ಕೆ ಓವರಾಗಿ ಆಡಬಾರ್ದು ಯಾವತ್ತೂ. ನಾನು ತಿಂದೆ, ಹಂಗಾಗ್ಲಿಲ್ಲ. ಏಯ್ ಬಾರ, ತಿಂದೆ ಹೆಂಗೈತೆ ಅಂತ ಹೇಳು.
ನೀನು ಅದು ಆರೆಂಜ್ ಗಾತ್ಯ ಅದು ನಮ್ಗೆ ಇನ್ನೂ ಓವರ್ ಅನ್ಸೈತೆ.
ಚೆನ್ನಾಗೈತೆ ಫ್ರೆಂಡ್ಸ್, ನನಗೆ ಇಷ್ಟ ಆಯ್ತು. ಕಡ್ಕಲ್ಲ ಚಿನ್ನ, ಏನು ಹುಡುಕ್ತಾ ಇದೀಯ ಅಲ್ಲಿ? ಸೇಮ್ ತೆಂಗಿನಕಾಯಿ ಥರ ಐತೆ, ಟೇಸ್ಟ್ ಚೆನ್ನಾಗೈತೆ.
ಅವಳಿಗೇನು ಆಯ್ತೋ ಗೊತ್ತಿಲ್ಲ.
ಚೆನ್ನಾಗಿಲ್ವೇನಾ? ಸಖತ್ತಾಯ್ತೆ ಫ್ರೆಂಡ್ಸ್. ಬೀಜನ ಯಾರು ತಿನ್ನು ಅಂತ ಹೇಳಿದ್ದು? ಕಡ್ಕೊಂಡ್ ತಿನ್ನು ಅಂತ ಹೇಳ್ದೆ ತಾನೇ ನಾನು.
ಹಾಗೆ ಕಾಣಿಸ್ಲಿಲ್ಲ ನಮಗೆ.
ಯಾಕೆ ಅಲ್ಲಿಲ್ವ ಬಾಯಾಗ ನಿನಗೆ?
ಅದು ಬರಲಿಲ್ಲ.
ತಾತೆಲ್ಲ ಸ್ವಲ್ಪ ಗಟ್ಟಿ.
ಇಷ್ಟೊಂದು ಆಡ್ಬೇಡ ಚಿಂಟು, ಕಡಿಯಕ್ಕಾಗದೇ ಇರೋ ಅಷ್ಟು ಕೆಟ್ಟದಾಗಿಲ್ಲ ಅದು.
ನೋಡಿರಿ,
ಹ್ಞೂ, ತಾಟಲ್ಲಿ ಹಂಗ
ಚೆನ್ನಾಗೈತೆ, ನಂಗೂ ಗೊತ್ತು.
ಹ್ಞೂ, ಸೇಮ್ ತಾಟಿಲಿಂಗೆ,
ಗಟ್ಟಿಗಿರ್ತೈತೆ, ಇದು ಸ್ವಲ್ಪ ಲೂಸ್ಗೈತೆ ಅಷ್ಟೇ.
ಸೇಮ್ ತೆಂಗಿನಕಾಯಿ ತಾಟಿಲಿಂಗ್ ಥರನೇ ಐತೆ, ಸೀಗೈತೆ ತಾನೇ? ಎಷ್ಟು ಚೆನ್ನಾಗೈತೆ.
ಕಚ್ಕೊಂಡಾಗ ಅದು ಬರಲಿಲ್ಲ,
ಕಚ್ಚಕ್ ಬಂದಿಲ್ಲ ನಿನಗೆ.
ಅದಕ್ಕೆ ಹಂಗೆ ಬಾಯಿಗೆ ಹಾಕೊಂಡೆ.
ಏನು ಕಿಕ್ಕಂತೀಯ ಬಾಯಿಗೆ? ಅಪ್ಪ ಬಂದಾಗ ಅಪ್ಪಂಗೆ ಕೊಡ.
ನೋಡಿ, ಬರ್ತಿಲ್ಲ.
ಎಷ್ಟು ದಪ್ಪ ಬರ್ತೈತಮ್ಮ ಮರ?
ಗೊತ್ತಿಲ್ಲ, ನಾನು ಅಲ್ಲಿ ಮಾರ್ತಾಯಿದ್ರು, ಅದನ್ನ ನೋಡಿ ತರಿಸಿದ್ದು ನಾನು.
ಬೀಜ ಇಕ್ಕು ಎಲ್ಲ ಬಾದಾಮಿ ಥರವೇ.
ಹ್ಞೂ, ಚೆನ್ನಾಯ್ತು. ತಗೋ, ಈ ಕಸ ಎತ್ತಾಕು.
ಮೋಸ್ಟ್ಲಿ ಇದೇ ಬಾದಾಮಿ ಅದು.
ನೋಡು, ಹೋಯ್ತು
ಈಗೆಲ್ಲ ವಾಪಸ್ ಹಾಕ್ಬೇಕು. ಏನು ಹೋಯ್ತು?
ಬಾಂಬು.
ಅದು ಹೋಗ್ಲಿ ಅಂತಾನೆ ತಿಂದಿದ್ಯಾ ಅಂತ ಗೊತ್ತಾಯ್ತು ಬಿಡಿ ಇವಾಗ.
ಹ್ಞೂ
ಇಲ್ಲ,
ಹ್ಞೂ
ಎಲ್ಲಾರು ಒಂದಾರಿ ಆದ್ರೆ ನಿಂದೇ ಒಂದಾರಿ. ಇಡಿಯ, ಇದೊಂಚೂರು ಹಾಕ್ತೀನಿ ಎಲ್ಲ.
ಹ್ಞೂ.
ಹ್ಞೂ ಇಡಿ.
ಬಾದಾಮಿ
ಅವಣ್ಣ ನಮಗೆ ನೋಡು ಇಲ್ಲ, ತಿನ್ನಕ್ಕೂ ಬರಲ್ಲ. ನೀನು ತಂದ್ಬಿಟ್ಟು ಕೊಟ್ರೆ
ನಾನು ತಿಂದ್ಬಿಟ್ಟು ನೀನು ಕೊಟ್ಟಿದ್ದೀನಿ ತಾನೇ, ತಿನ್ಬೇಕಬ್ಬ ಕೊಡ್ಕೊಂಡು.
ಅದು ಕಡ್ಕೊಳಕ್ ಆಗ್ಲಿಲ್ಲ,
ನೋಡೇ ಇಲ್ವಂತೆ, ತಿಂದೇ ಇಲ್ವಂತೆ.
ಬಾದಾಮಿ
ಕಡಕ್ ಆಗ್ಲಿಲ್ಲ.
ಬಾದಾಮಿನೇ.
ಏಯ್, ಇದನ್ ಸರಿಯಾಗಿ ಹಿಡ್ಕೊ ಚಿನ್ನು, ಬೀಜ ತಿನ್ಬೇಡ. ಅಲ್ಲಿಕ್ಕು, ಇದು ಕಸಿಗೆ ಹಾಕು. ಇದು ಅಪ್ಪ ಬಂದ್ಮೇಲೆ ತಿನ್ನು. ಇದು ಕಸಿಗೆ ಹಾಕು. ಎರಡು ಊಟಗಡ್ಡಿ ಹಚ್ಚನ ಇವಾಗ ಹೆಂಗೆ ಗಮ್ಮಂತದೆ ಅಂತ ಯಾವುದೋ ಬೇರೆ ತರಿಸಿದ್ದೀನಿ. ಫ್ರೀ ಗಿಫ್ಟ್ ಇನ್ಸೈಡ್, ಅದೇ ಸೇಮ್ ಮ್ಯಾಚ್ ಬಾಕ್ಸ್.
ಯಾವಾಗೂ ಸೈಕಲ್ ತರಿಸ್ತಾ ಇದ್ದೆ, ಈ ಸತಿ ಯಾವುದೋ ಬೇರೆ ತರಿಸಿದ್ದೀನಿ, ನಿರ್ಮಲ ಅಂತೆ. ನೋಡೋಣ ಹೆಂಗಿದೆ ಅಂತ. ಈ ಕಸ ತೆಗಿ. ಆಮೇಲೆ ಕೋನು ತರಿಸ್ಬಿಟ್ಟಿದ್ದೀನಿ, ಈ ಥರದ್ದು 4 ತರಿಸಿದ್ದೀನಿ ಕೋನು ಹಬ್ಬಕ್ಕೆ ಹಾಕೋಣಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಫ್ಲಿಪ್ಕಾರ್ಟಲ್ಲಿ ಎಲ್ಲ ಮನೆಗೆ ಅಡುಗೆ ಮನೆ ಸಾಮಾನು, ತರಕಾರಿ ಎಲ್ಲ ತರಿಸಿದ್ದೀನಿ ನೋಡಿ. ಈರುಳ್ಳಿ 9 ರೂಪಾಯಿ ನೋಡಿ, 9 ರೂಪಾಯಿಗೆ ಅರ್ಧ ಕೆಜಿ, ಇದು 9 ರುಪೀಸು. ಬೀಟ್ರೋಟು ಅಷ್ಟೇ, ಇದು 9 ರುಪೀಸ್, ಇದು 9 ರುಪೀಸ್. ಆಮೇಲೆ ಇವತ್ತು ಸ್ವಲ್ಪ ಮೊಳಕೆ ಕಾಳು ತರಿಸ್ದೆ. ಆಮೇಲೆ ಒಂದು ಸಾಂಬಾರು ಸೌತೆಕಾಯಿ, ಇದು ಮರ್ಸೆ ಬಣ್ಣು ಒಂದೇ ಒಂದು 9 ರುಪೀಸು. ಆಮೇಲೆ ನುಗ್ಗೆಕಾಯಿ ತರಿಸ್ದೆ ನೋಡಿ, ಇದು 2ಕ್ಕೆ 9 ರೂಪಾಯಿ, ಇದು 2 9 ರೂಪಾಯಿ. ಸ್ವೀಟ್ ಕಾರ್ನು, ಆಮೇಲೆ ತೆಂಗಿನಕಾಯಿ, ಆಮೇಲೆ ಟೊಮೊಟೊ ತರಿಸಿದ್ದೀನಿ 1 ಕೆಜಿ, ಇದು ಅರ್ಧ ಕೆಜಿ, ಇದು ಅರ್ಧ ಕೆಜಿ. ಆಮೇಲೆ ಸೇಮ್ ನಿಂಬೆಹಣ್ಣು, 4 ನಿಂಬೆಹಣ್ಣಿಗೆ 9 ರುಪೀಸು, ಇನ್ನೊಂದು 9 ರುಪೀಸ್. ಆಮೇಲೆ ಬದನೆಕಾಯಿ ತರಿಸಿದ್ದೀನಿ. ಆಮೇಲೆ ನನ್ನ ಫೇವ್ರೇಟ್ ಆಲೂಗಡ್ಡೆ 2 ಕೆಜಿ ತರಿಸಿದ್ದೀನಿ ನೋಡಿ. ಇಷ್ಟು ಸಾಮಾನು ತರಿಸಿದ್ದೀನಿ ಇವಾಗ ಜಸ್ಟ್ 10 ಮಿನಿಟ್ಸಲ್ಲಿ. ಎಲ್ಲ ಅಡುಗೆ ಮಾಡೋಕ್ಕೆ ಸಾಮಾನು ಇಷ್ಟು. ಇವಾಗ ಸಾಂಬಾರು ಮಾಡಬೇಕು. ನುಗ್ಗೆಕಾಯಿ, ಮೊಳಕೆ ಕಾಳು, ಆಮೇಲೆ ಆಲೂಗಡ್ಡೆ, ಆಮೇಲೆ ಬದನೆಕಾಯಿ ಎಲ್ಲ ಹಾಕಿ ಇವಾಗ ಸಾಂಬಾರು ಮಾಡಬೇಕು. ಟೊಮೊಟೊನೇ ಇರಲಿಲ್ಲ, ಅದಕ್ಕೆ ಟೊಮೊಟೊ ತರಿಸ್ಬೇಕಾಗಿತ್ತು. ಆಮೇಲೆ ನನ್ನ ಫೇವ್ರೆಟ್ ಆಲೂಗಡ್ಡೆನೂ ಖಾಲಿಯಾಗಿತ್ತು, ಈರುಳ್ಳಿನೂ ಖಾಲಿಯಾಗಿತ್ತು. ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ 3 ಖಾಲಿಯಾಗಿತ್ತು, ಅದಕ್ಕೆ 3 ಬೇಕಾಗಿತ್ತು. ಅದಕ್ಕೆ ಇದನ್ನು ತರಿಸೋವಾಗ ಹಂಗೆ 9 ರುಪೀಸ್ಗಿರುತ್ತಲ್ಲ ನುಗ್ಗೆಕಾಯಿ ಎಷ್ಟು ಚೆನ್ನಾಗಿದೆ. ಅಂಗಡಿನಲ್ಲಿ ಒಂದು ನುಗ್ಗೆಕಾಯಿ 10 ರುಪೀಸು, ಈ 4ಕ್ಕೆ 40 ರೂಪಾಯಿ ಕೊಡಬೇಕಾಯ್ತು. ಇದು ನೋಡಿ 18 ರೂಪಾಯಿ, 9 9 ರೂಪಾಯಿಗೆ ಎರಡೆರಡು 4 ನುಗ್ಗೆಕಾಯಿ. ಆಮೇಲೆ ಈರುಳ್ಳಿನೂ ಅಷ್ಟೇ ಆಫರ್ ಇರುತ್ತೆ ಫ್ಲಿಪ್ಕಾರ್ಟಲ್ಲಿ. ಅದಕ್ಕೆ ಇವಾಗ ಸ್ವಲ್ಪ ಅಡುಗೆ ಮಾಡೋಕ್ಕೆ ತರಕಾರಿ ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಆರ್ಡ್ರ್ ಮಾಡಿದೆ. ಆಮೇಲೆ ಇವಾಗ ಬರ್ಗರ್ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಇವಾಗ ಬರ್ಗರ್ ಕೂಡ ಆರ್ಡ್ರ್ ಮಾಡಿದ್ದೀನಿ, ಅದು ಬರುತ್ತೆ. ಇವಾಗ ಬರ್ಗರ್ ತಿನ್ನಬೇಕು. ಮೊಳಕೆ ಕಾಳು, ಹುಳ್ಳಿ ಕಾಳಿಲ್ಲ, ಬರೀ ಹೆಸರು ಕಾಳು, ಕಡಲೆಕಾಳು. ನನಗೆ ತುಂಬ ಇಷ್ಟ ಆಲೂಗಡ್ಡೆ, ಬದನೆಕಾಯಿ, ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡಿದ್ರೆ ಸಖತ್ತಾಗಿರ್ತೈತೆ. ಅಂಗಡಿನಲ್ಲಿ ತೆಂಗಿನಕಾಯಿ ಹೋಗಿ ಕೇಳಿದೆ, ಇಷ್ಟೇ ಸೇಮ್ ಇದೇ ಸೈಜ್ಗೆ 60 ರೂಪಾಯಿ ಅಂತ ಹೇಳಿದ್ರು. ಸರಿ ಅಂತ ಇಲ್ಲಿ 57 ರುಪೀಸ್, 3 ರೂಪಾಯಿ ಕಮ್ಮಿ. ಇಲ್ಲೇ ತರಿಸ್ಬಿಟ್ಟೆ. ತುರಿದಿರೋದು ತಂದ್ಕೊಡ್ತಾರೆ, ಆದರೆ ತುರಿದಿರೋದು 100 ರೂಪಾಯಿ. ಇದೇ ಸೇಮ್ ಇದೇ ಒಂದು ಕಾಯಿನ ತುರಿದ್ಬಿಟ್ಟು ಈ ಈ ಥರ ಡಬ್ಬದಲ್ಲಿ ಹಾಕಿರ್ತಾರೆ. ಈ ಥರ ಡಬ್ಬ ಫುಲ್ಲು, ಅದಕ್ಕೆ 100 ರುಪೀಸ್. ಅದಕ್ಕೆ ಅದನ್ನು ತರಿಸ್ಲಿಲ್ಲ, ನಾವು ಕಾಯಿನೇ ತರಿಸ್ದೆ, ಒಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಆಮೇಲೆ ಮೊನ್ನೆ ತರಿಸಿದ್ದು ರೇಷನ್ ನೋಡಿ ಅಲ್ಲೇ ಇದೆ. ಹಬ್ಬಕ್ಕೆ ಸಾಮಾನು ತರಿಸಿದ್ದು ಅಲ್ಲೇ ಐತೆ, ಅದನ್ನೆಲ್ಲ ಎತ್ತಿಕ್ಬೇಕು ಇವಾಗ ಬಾಕ್ಸ್ಗೆ. ಆಮೇಲೆ ಸ್ವೀಟ್ ಕಾರ್ನ್ ತರಿಸಿದ್ದೀನಿ. ಸ್ವೀಟ್ ಕಾರ್ನ್ ಇದು ಅಷ್ಟೇ 9 ರುಪೀಸ್. ಇದು ಬೇಯಿಸ್ಕೊಂಡು ತಿನ್ನೋಕ್ಕೆ, ಇದನ್ನು ಬೇಯಿಸ್ಬಿಟ್ಟು ಇದಕ್ಕೆ ಈರುಳ್ಳಿ, ಟೊಮೊಟೊ, ಸೌತೆಕಾಯಿ ಎಲ್ಲ ಹಾಕ್ಕೊಂಡು ತಿಂದರೆ ಸಲಾಡ್ ಥರ ಚೆನ್ನಾಗಿರ್ತೈತೆ. ಆದರೆ ನಾನು ಆ ಥರ ಮಾಡಲ್ಲ, ಇದನ್ನು ಹಾಕ್ಬಿಟ್ಟು ಒಂದು ರೈಸ್ ಬಾತ್ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಲ್ವಾ ಚಿಂಟು? ಸ್ವೀಟ್ ಕಾರ್ನ್ ಹಾಕಿ ರೈಸ್ ಬಾತ್.
ಬೇಡ, ನೀನು ಮಾಡ್ತೀಯ ನೋಡು, ಅದು ಮಾಡು.
ಏನು ಮಾಡ್ತೀನಿ ನಾನು?
ಅದು ಮಾಡ್ತಿದ್ದೆ ಮೊದಲಲ್ವಾ?
ಅದು ಇಷ್ಟು ಎಲ್ಲಿ ಸಾಲ್ತೈತೆ, ಇಷ್ಟೇ ಇಷ್ಟು.
ಸಾಕು ನಮಗೆ.
ನಾನು ಅದು ಮಾಡಲ್ಲ, ಅದು ಇಷ್ಟೇ ಇಷ್ಟು ಸಾಲಲ್ಲ. ಏನಿಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಸಣ್ಣ ಕಟ್ ಮಾಡಿ ಹಾಕಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದು ಸಲಾಡ್ ಥರ ಮಾಡ್ಕೊಂಡು ತಿನ್ನೋದು. ಕ್ಯಾರೆಟ್ ಎಲ್ಲ ತುರಿದಾಕಿ. ಆದರೆ ಇವಾಗ ಕ್ಯಾರೆಟ್ ಇಲ್ಲ, ನೆನಪೇ ಬರಲಿಲ್ಲ ಆ ಥರ ಮಾಡೋಕ್ಕೆ. 9 ರುಪೀಸ್ ಐತೆ ಅಂತ ಹೇಳ್ಬಿಟ್ಟು ತರಿಸ್ಬಿಟ್ಟೆ. ಆದರೆ ಹಂಗೆ ಕ್ಯಾರೆಟ್ ಬಿಟ್ಟು ಸೌತೆಕಾಯಿ ಮಾಡಬೇಕಾಯ್ತು. ನನ್ನ ಫೇವ್ರೆಟ್ ಪೇರಣ್ಣು ಇದು, ಮರ್ಸೇಬು. ಇದೂ ಅಷ್ಟೇ 9 ರುಪೀಸ್. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ ನೋಡಿ. ಒಳಗಡೆ ಒಂಥರ ಬೆಂಡ್ ಥರದ್ದಿಟ್ಟು ಮೇಲ್ಗಡೆ ಕವರ್ ಹಾಕಿ. ಏನು ನಿಂಗೆ ಬೇಕಾ? ನನ್ನ ಫೇವ್ರೆಟ್ ಹಣ್ಣದು. ಮರ್ಸೇಬು ನೋಡಿಲ್ವಾ ನೀನು? ನೋಡು.
ನೋಡಿದ್ದೀನಿ.
ನೋಡಿ, ಈ ಥರ ಇರ್ತೈತೆ.
ಗ್ರೀನ್ ಆಪಲ್ ಅದು.
ಗ್ರೀನ್ ಆಪಲ್ ಅಲ್ಲ ಇದು, ಮರ್ಸೇಬು, ಪೇರ್ ಅಂತಾರೆ ಇದನ್ನ.
ಗ್ರೀನ್ ಆಪಲ್ ಅಮ್ಮ.
ಗ್ರೀನ್ ಆಪಲ್ ಬೇರೆ, ಅದು ಆಪಲ್ಲು. ಆಪಲ್ಲು ಗ್ರೀನ್ ಕಲರ್ ಇರೋ ಆಪಲ್ಗೆ ಗ್ರೀನ್ ಆಪಲ್ ಅಂತಾರೆ. ಇದು ಪೇರ್ ಅಂದ್ರೆ ಮರ ಸೇಬು.
ಗ್ರೀನ್ ಆಪಲ್.
ಚಿಂಟು, ಗ್ರೀನ್ ಆಪಲ್ ಅಲ್ಲ.
ಗ್ರೀನ್ ಆಪಲ್ ಅದು.
ಇದೇ ನೀನ್ ಓದಿರೋದು ಸ್ಟುಪಿಡ್ ತರ.
ಗ್ರೀನ್ ಆಪಲ್ ಅದು.
ಗ್ರೀನ್ ಆಪಲ್ ಅಲ್ಲ, ಮರ್ಸೇಬು. ಗ್ರೀನ್ ಆಪಲ್ ಬೇರೆ, ಆಪಲ್ ಇರ್ತೈತಲ್ಲ ಅದು ಗ್ರೀನ್ ಆಪಲ್ ಬೇರೆ.
ಇಲ್ಲ, ಅದು ಗ್ರೀನ್ ಅಂದ್ರೆ ಆಪಲ್ಲೇ.
ಇದೇನಾದ್ರೂ ಗ್ರೀನ್ ಆಪಲ್ ಅಲ್ಲ ಅಂದ್ರೆ ಏನ್ ಮಾಡ್ಬೇಕು? ನಿಂದು ಬರ್ಗರ್ ನಾನೇ ತಿಂತೀನಿ.
ಇನ್ನು.
ಗ್ರೀನ್ ಆಪಲ್ ಯಾವುದು, ಮರ್ಸೆ ಯಾವ್ದು ಯಾವುದು ಗೊತ್ತಿಲ್ಲ. ನನ್ನ ಫೇವ್ರೇಟ್ ಹಣ್ಣು ಫ್ರೆಂಡ್ಸ್ ಇದು. ಸಖತ್ತಾಗಿರ್ತೈತೆ ತಿನ್ನೋಕ್ಕೆ, ಹಂಗೆ ತಿನ್ಬಿಡುತ್ತು. ಇವತ್ತು ನೋಡಿ, ಲಿಪ್ಸ್ಟಿಕ್ ಎರಡು ಶೇಡ್ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ಚಿಂಟ? ಬೇಗ ಬೇಗ ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ನನ್ನ ಮಗ ಅನ್ನ ಮಾಡವನೆ.
ತೋರ್ಸು ಹಣ್ಣು. ಓ, ಅದೇ ಇದು.
ಏ ಇಷ್ಟು ಉಪ್ಪಿಟ್ಟು, ಫಸ್ಟ್ PUC ಹೋಗಿದ್ಯಾ? ಮರ್ಯಾದೆಗೆ ಹೋಗು. ಗ್ರೀನ್ ಆಪಲ್ಗೂ ಮರ್ಸೇಬ್ಗೂ ವ್ಯತ್ಯಾಸ ಗೊತ್ತಿಲ್ಲ. ಗ್ರೀನ್ ಆಪಲ್ಗೆ ಈ ಥರ ಕಡ್ಡಿ ಇರ್ತದ ಹಿಂದ್ಗಡೆ, ಹಿಂಗೆ ತಳದಾಗೆ.
ಅದು ತಳ ಅಲ್ಲ ಅದು.
ಇದು ಈ ಥರ ಬಿಡೋದು.
ಮೇಲ್ಗಡೆದದು.
ಆಪಲ್ ನೋಡು, ಆಪಲ್ ಹಿಂಗ್ ಬಿಡೋದು ಹಿಂಗೆ ಆಪಲ್ದು. ಏ ಗೂಬೆ, ಆಪಲ್ ಕಡ್ಡಿ ಇಲ್ಲಿರ್ತದ ನೋಡು, ಮ್ಯಾಲಿರ್ತದೆ. ಈ ತರ ಹಣ್ಣು ಕೆಳಗಿರ್ತದೆ, ಕಡ್ಡಿ ಮ್ಯಾಲಿರ್ತದೆ, ಅದು ಆಪಲ್ಲು.
ಸರಿ.
ಕಡ್ಡಿ ಮ್ಯಾಲೆ, ಹಣ್ಣು ಕೆಳಗಿರೋದು ಇದು.
ಏನು?
ಇದು ಏನೋ ಪೇರು.
ಹೌದಾ?
ಹೌದಾ?
ಕಡ್ಡಿ ಮ್ಯಾಲೆ ಇರ್ಬೇಕು, ಕೆಳಗಡೆ ಏನು ಇರಬಾರ್ದು. ಏನಿದು ಮತ್ತೆ? ರೆಡ್ ಆಪಲ್ ಇದು.
ಇದೇನೆ ಕಡೆಯಲ್ಲಿ ಕತ್ತೆ, ಗ್ರೀನ್ ಆಪಲ್ ಅದು.
ಇದೇನೈತೆ?
ಇದು ಬರ್ಸೇಬು.
ಅದು ಗ್ರೀನ್
ಗ್ರೀನ್ ಆಪಲ್ ಅಲ್ಲ ಇದು, ಪೇರ್ ಇದು. ಮರ್ಸೇಬು ಅಂತಾರೆ ಇದನ್ನ. ನೋಡು, ಇದು ಈ ತರ ಬೆಳೆಯೋದು, ಹಿಂಗ್ ನೇತಾಡ್ತಾ ಇರ್ತದೆ.
ಅವಾಗ
ಆಪಲ್ಲು ಹಿಂಗಿರ್ತದೆ. ಅದ್ ನೋಡಲ್ಲಿ, ಆಪಲ್ ನೇತಾಡ್ತಾ ಐತೆ.
ಆಪಲ್ ಹೆಂಗಿರ್ತೈತ್ ಮೂತಿ ಕೆಳಗಡೆ?
ಸುಮ್ನೆ ಇರು, ಹಿಂಗೆ ಹಿಂಗಿರ್ತದೆ.
ಅಲ್ಲಿ ಹೆಂಗೈತೆ?
ಅದು ಗ್ರೀನ್ ಆಪಲ್.
ಹ್ಞೂ, ಅದೇನದು?
ಮರ್ಸೇಬ್ ಅಂತ ಹೊಡಿ ಇವಾಗ, ಪೇರ್ ಅಂತ ಹೊಡಿ.
ಕೆಳಗಡೆ ನೋಡಿ, ಯಾವ ತರ ಬೆಳ್ದೈತೆ.
ಇಲ್ಲೇನ್ ಬರ್ದವ್ರೆ?
Green apple.
ಇವಾಗ ಪೇರ್ ಅಂತ ಹೊಡಿ.
ಎರಡು ಪೇರ್ಗಳು ಬತ್ತೈತೆ.
ನೀನು ಹೊಡಿಯೇ.
ಹೆಸರು ತೋರ್ಸು.
ಹೆಸರು ಗೊತ್ತಿಲ್ಲ, ಫಸ್ಟ್ PUCಗೆ ಹೋಗಿದ್ಯಾ?
ಎರಡು ಪ್ರೊನೌನ್ಸಿಯೇಷನ್ ಐತೆ ಪೇರ್ಗೆ.
ಪೇರ್ ನಸ್ಪತ್ತಿ ಅಂತ ಹೊಡಿ.
ನಸ್ಪತ್ತಿನೂ ಇಲ್ಲ, ಪಿಸ್ಪತ್ತಿ.
ನೀನ್ ಸುಮ್ಮನೆ ಮರ್ಸೇಬು ಅಂತ ಹೇಳು, ಯಾವುದು ಗೊತ್ತಿಲ್ಲ ನೀನು. ಹಾ ನೋಡು, ಆ ಹಣ್ಣಿದು ಅದು ಗ್ರೀನ್ ಆಪಲ್ ಅಂತ ಬರ್ದವ್ರಾ?
ಹ್ಮ್.
ಥು, ನಿನ್ ಮಾನ ಮರ್ಯಾದೆ ಇಲ್ದವಳು.
ಗ್ರೀನ್ ಆಪಲ್ ಅಂತ ಬರ್ದವ್ರೆ.
ಬರ್ದಿಲ್ಲ, ಚಾನ್ಸೇ ಇಲ್ಲ ಬರೆಯಕ್ಕೆ. ಅದು ಪೇರ್ ಅಂತ ಕರೀತಾರೆ. ಥು, ನಿನ್ನ ಹತ್ರ ಬಡ್ಕೊಂಡು ನನ್ನ ಬಾಯಿ ನೋವು ಬಂತು. ಹೋಗಿ ಫ್ರೆಂಡ್ಸ್, ನಾನು ನಿಮಗೆ ನನ್ನ ಮಗ ಇವತ್ತು ಅನ್ನ ಮಾಡಿ ಪಾತ್ರೆ ತೊಳೆದು ಫುಲ್ ಅಡುಗೆ ಮನೆ ಕ್ಲೀನ್ ಮಾಡ್ದ. ಚಿನ್ನ ಕ್ಲೀನ್ ಮಾಡಿಬಿಟ್ಟು ಕುತ್ಕೊಂಡು ಬಿಟ್ಟವನೆ. ಇವಾಗ ಬರ್ಗರ್ ಬರುತ್ತೆ, ತಿನ್ನಬೇಕು.